ನೋಡಿ, ನಾನು ಹಂಗೆ ರುಬ್ಬದಿರೋ ಬಿರಿಯಾನಿ ಮಾಡೋಕ್ಕೆ ಹೊರಟಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಟೊಮೊಟೊ 2 ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ, 2 ಮೀಡಿಯಮ್ ಗಾತ್ರದ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 2 ಮರಾಠ ಮೊಗ್ಗು, 1 ಸ್ಟಾರ್ ಹೂವು, ಪಲಾವ್ ಎಲೆ, ಕಸ್ತೂರಿ ಮೆಂತ್ಯ, ಕಲ್ಲುವ್ವ, ಇಷ್ಟೇ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಾಗ ಕುಕ್ಕರ್ ಇಟ್ಟಿದ್ದೀನಿ, ಆಯಲ್ ಹಾಕ್ತಾಯಿದ್ದೀನಿ ಸ್ವಲ್ಪ. ನೋಡಿ, ಒಂದೇ ಒಂದು ಪಲಾವ್ ಎಲೆ, ಮರಾಠ ಮೊಗ್ಗು, ಕಲ್ಲುವ್ವ, ಕಸ್ತೂರಿ ಮೆಂತ್ಯ. ಬಳಸಿದಷ್ಟು ಒಳ್ಳೆಯದು, ಬಿಸಿಲು ಕಾಲ ಇರೋದ್ರಿಂದ ಹೀಟ್ ಆಗೋದಿಲ್ಲ. ಫಸ್ಟೇ ಚಿಕನ್ ಹೀಟಲ್ಲ, ಹಾಗಾಗಿ ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ನೋಡಿ, ಫ್ರೈ ಆಗಿದೆ ಈರುಳ್ಳಿನೇ. ಬಿರಿಯಾನಿ ಮಾತ್ರ ಈರುಳ್ಳಿನ ಮೇನು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈರುಳ್ಳಿ ಚೆನ್ನಾಗಿ ಬ್ರೌನ್ ಬಣ್ಣ ಆಗಿದೆ. ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತೀನಿ. ಪೇಸ್ಟ್ ಇಲ್ಲ ಅಂದರೆ ಶುಂಠಿನ ಬೆಳ್ಳುಳ್ಳಿನೂ ಒಂದೊಂದು ಇಂಚು ಚೆಚ್ಚ ಹಾಕಿದ್ರೂ ಓಕೆನೆ. ಇದು ಏನು ರುಬ್ಬದಿರ ಮಾಡುವಂಥದ್ದನ್ನ ತೋರಿಸ್ಕೊಡ್ತಾ ಇದ್ದೀನಿ. ರುಬ್ಬಿದ್ದು ಅಂದರೆ ಲೇಟ್ ಆಗುತ್ತೆ. ಇದು ಸಿಂಪಲಾಗಿ ಒಂದು 5 ನಿಮಿಷದಲ್ಲಿ ಮಾಡ್ಕೊಳ್ಳೋವಂಥ ಬಿರಿಯಾನಿ ಇದು. ಚಿಕನ್ ಹಾಕ್ತೀನಿ ಇವಾಗ. ಅಕ್ಷಯ್, ಚಿಕನ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಸ್ವಲ್ಪಕ್ಕೆ ಮಾಡ್ತಾ ಇದ್ದೀನಿ. ಅರಿಶಿನ ಪುಡಿ ಹಾಕೊಳ್ತೀನಿ. ನೋಡ್ಕೊಂಡು ಹಾಕೊಳ್ತೀನಿ ಅಂದರೆ ಇವಾಗ ಸ್ವಲ್ಪ ಉಪ್ಪು ಹಾಕ್ಬೋದು, ಇಲ್ಲ ಒಂದೇ ಸರಿ ಹಾಕ್ತೀನಿ ಅಂದ್ರೂ ಹಾಕೋಬೋದು. ನಾನು ಒಂದೇ ಸರಿ ಹಾಕ್ತಾ ಇದ್ದೀನಿ. 300 ಗ್ರಾಮಷ್ಟು ಅಕ್ಕಿಗೆ ಮಾಡ್ತಾ ಇದ್ದೀನಿ. ಅರ್ಧ kg chicken, 300 ಗ್ರಾಮ್ಗೆ 300 ಗ್ರಾಮ್ ಅಕ್ಕಿ, ಅರ್ಧ kg chicken ಮಾಡ್ತಾ ಇದ್ದೀನಿ ನಾನು. ಪೀಸಸ್ಸು ಜಾಸ್ತಿ ಬಂದರೆ ಚೆನ್ನಾಗಿರುತ್ತೆ, ಅದಕ್ಕೆ. ಈರುಳ್ಳಿ, ಬೆಳ್ಳುಳ್ಳಿ ಪೇಸ್ಟು ಎಲ್ಲವೂ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಅದು ನಾವು ಜಾಸ್ತಿ ಚಿಕನ್ ಹಾಕಿದಾಗ ತುಂಬ ನೀರು ಬಿಡುತ್ತೆ, ನಾವು ಕಡಿಮೆ ಚಿಕನ್ ಹಾಕಿದಾಗ ಸ್ವಲ್ಪ ಕಮ್ಮಿನೇ ಬಿಡುತ್ತೆ. ಇದು ಇದು ಬಿರಿಯಾನಿ ಮಸಾಲ, 1ರಿಂದ 2 ಚಮಚ ಅಷ್ಟು ಬಿರಿಯಾನಿ ಮಸಾಲ ಹಾಕೊಳ್ತಾ ಇದ್ದೀನಿ. ನಾನು ಯಾವಾಗೂ ಚಾಕು ಹಾಕ್ತೀನಿ, ಅದೇ ಥರ ಇವಾಗೂ ಚಾಕು ಹಾಕ್ತಾ ಇದ್ದೀನಿ. ಅಕ್ಕಿ ತೊಳೆದು ನೀರು ಇಟ್ಕೊಂಡಿದ್ದೀನಿ. 300 ಗ್ರಾಮ್ ಅಷ್ಟು ಅಕ್ಕಿ ಹಾಕಿದ್ದೀನಿ. ಅದಕ್ಕೆ ತಕ್ಕಷ್ಟು 1ಕ್ಕೆ 2ರಷ್ಟು ನೀರು ಇಟ್ಕೊಂಡಿದ್ದೀನಿ. ಇವಾಗ ನೀರು ಒಂದು ಸ್ವಲ್ಪ ಮರಳಿ ಅಕ್ಕಿ ಹಂಗೆ ಇರಲಿ, ನೀರು ಮರ್ಕೊಳ್ಳಿ. ಆಮೇಲೆ ಬೇಕಾದರೆ ಉಪ್ಪು ಖಾರ ನೋಡ್ಬಿಟ್ಟು ನಾವು ಅಕ್ಕಿ ಹಾಕೋಬೋದು. ಮರಳ್ತಾ ಇದೆ ಇದು. ಇವಾಗ ಬೇಕಾದರೆ ಈ ಸ್ಟೇಜಲ್ಲಿ ಉಪ್ಪು ಖಾರ ಬೇಕಾದರೆ ನೋಡ್ಕೋಬೋದು, ಊಟ ಮಾಡೋದಿಲ್ಲ ಅಂತ. ನೋಡಿ, ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತೀನಿ. ಓಪನ್ ಆದ್ಮೇಲೂ ಹಾಕ್ಬೋದು, ನಾನು ಇದ್ರ ಒಳಗಡೆಗೆ ಹಾಕ್ಬಿಡೋಣ ಅಂತ ಹಾಕ್ತಾ ಇದ್ದೀನಿ. ನಾನು ಎಣ್ಣೆ ತುಪ್ಪ ಹಾಕ್ತಾ ಇದ್ದೀನಿ ಒಂಚೂರು ಮೇಲ್ಗಡೆ. ತುಪ್ಪನೇ ನೀರು ಥರ ಇರೋದನ್ನ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಇವಾಗ ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡಿಬಿಟ್ಟು 2 ವಿಸಿಲ್ ತಗೊಂಡ್ರೆ ಸಾಕು, ಬೇಗ ಆಗುತ್ತೆ ಇದು. ಚೆನ್ನಾಗಿದೆ, ಚೆನ್ನಾಗಿ ಒಂಥರ ಜಲ್ಲಿ ಜಲ್ಲಿ ಥರ ತುಂಬ ಚೆನ್ನಾಗಿದೆ, ಸ್ಮೆಲ್ಲು ಚೆನ್ನಾಗಿದೆ. ನೋಡಿ, ರುಬ್ಬ ಹಾಕ್ತೀರ ಇವತ್ತು ಬಿರಿಯಾನಿ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಒಂಥರ ಜಲ್ಲಿ ಜಲ್ಲಿ ಥರ ನೋಡಿ ಎಷ್ಟು ತುಂಬ ಚೆನ್ನಾಗಿದೆ. ಮಾಡಿ ನೀವು. ನಾನು ಕಬಾಬ್ ಮಾಡಿದ್ದೆ, ಅದಕ್ಕೆ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ನೀವು ಮಾಡಿ. ನನ್ನ ಚಾನಲ್ಗೆ ಯಾರು ಹೊಸದಾಗಿ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.